ಅಂತಾರಾಷ್ಟ್ರೀಯ ಕಬಡ್ಡಿ ಆಟಗಾರ್ತಿ ಕುಮಾರಿ ಧನಲಕ್ಷ್ಮಿ ಪೂಜಾರಿ, ತಂದೆ ನಾರಾಯಣ ಪೂಜಾರಿ, ಇವರು ಢಾಕಾದಲ್ಲಿ ನಡೆದಂಥ
ವಿಶ್ವ ಚಾಂಪಿಯನ್
ಎರಡನೇ ಮಹಿಳಾ ವಿಶ್ವಕಪ್ ಕಬಡ್ಡಿಯಲ್ಲಿ ಭಾರತವನ್ನು ಪ್ರತಿನಿಧಿಸಿ ಚಿನ್ನದ ಪದಕವನ್ನು ಪಡೆದಿರುತ್ತಾರೆ. ಅವರು ಇವತ್ತು ವಿಧಾನಸಭೆಯ ಕಲಾಪಗಳನ್ನು ವೀಕ್ಷಿಸಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಅವರಿಗೆ ನೀವು ಕೂಡ ಅಭಿನಂದನೆಗಳನ್ನು ಹೇಳಿದ್ದೀರಿ. ನಾನು ಕೂಡ ಅಭಿನಂದನೆಗಳನ್ನು ಹೇಳೋದ್ರ ಜೊತೆಗೆ ಅವರನ್ನು ಸ್ವಾಗತ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
5 ಲಕ್ಷ ಗೌರ್ಮೆಂಟ್ ಕೊಟ್ಟಿದೆ ಅವರು.
ಅವ್ರ ಜೊತೆಯಲ್ಲಿ ಶ್ರೀಮತಿ ತೇಜಸ್ವಿನಿ ಬಾಯ್
ಹೇಳ್ಬೇಕಲ್ಲ.
ಅವರು ಕೂಡ ತರಬೇತಾರರು, ಅಂತಾರಾಷ್ಟ್ರೀಯ ತರಬೇತಾರರು, ಅವರು ಕೂಡ ಬಂದಿದ್ದಾರೆ. ಅವರಿಗೆ ಏಕಲವ್ಯ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ಕೆಂಪೇಗೌಡ ಪ್ರಶಸ್ತಿ, ಅರ್ಜುನ ಪ್ರಶಸ್ತಿ, ಹೀಗೆ ಅನೇಕ ಪ್ರಶಸ್ತಿಗಳು ಅವರಿಗೆ ಸಂದಿದ್ದಾವೆ. ಅವರ ತರಬೇತಿನಲ್ಲಿ ಇವರೆಲ್ಲರೂ ಕೂಡ ಪೂಜಾರಿ ಕೂಡ ತರಬೇತಿಯನ್ನು ಪಡೆದಿರ್ತಕ್ಕಂಥದ್ದು. ಅಂಥವರು ಇವತ್ತು ಕಲಾಪಗಳನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ಅಭಿನಂದನೆ ಮತ್ತು ಸ್ವಾಗತ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ತಾವು ಈಗಾಗಲೇ 5 ಲಕ್ಷ ಬಹುಮಾನ ಕೊಟ್ಟು ಘೋಷಣೆ ಮಾಡಿದ್ದೀರ.
ಈಗಾಗಲೇ ಸರ್ಕಾರದಿಂದ 5 ಲಕ್ಷ ರೂಪಾಯಿಗಳನ್ನು ಬಹುಮಾನವಾಗಿ ಅವರಿಗೆ ಪ್ರಶಸ್ತಿ ವಿಜೇತರಿಗೆ ಕೊಡಲಿಕ್ಕೆ ಸನ್ಮಾನ ಈಗಾಗಲೇ ಕೊಟ್ಟಿದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಸದನಕ್ಕೆ ತಿಳಿಸಲಿಕ್ಕೆ ಬಯಸ್ತೇನೆ.
5 ಲಕ್ಷ ಅಲ್ಲ ಮುಖ್ಯಮಂತ್ರಿಗಳೇ, ದಯವಿಟ್ಟು 5 ಲಕ್ಷ ಅಲ್ಲ, ಒಂದು ಕನಿಷ್ಠ ಒಂದು 50 ಲಕ್ಷ ಆದರೂ ಕೊಡಬೇಕು ಅಂತೇಳಿ.
ಹೌದು, ಇಲ್ಲ ಪ್ರಧಾನ ಅಂತಲಪ್ಪ. ಆಯ್ತು, ಅಲ್ಲಿ ಸ್ವಲ್ಪ ಕಬಡ್ಡಿ ಪ್ರಾಕ್ಟೀಸ್ ಮಾಡಿ ಈಗ ಅದು ಬೇರೆ ಆಯ್ತು.
ಅಲ್ಲಲ್ಲ, ದಯವಿಟ್ಟು ಮುಖ್ಯಮಂತ್ರಿಗಳಿಗೆ ನಾನು ವಿಶೇಷವಾದಂತ ಬೇಡಿಕೆ, ಮುಖ್ಯಮಂತ್ರಿಗಳಿಗೆ ವಿಶೇಷವಾದಂತ
ಅಶೋಕ್ ಅವರೇ ಮತ್ತೆ
ಒಂದು ನಿಮಿಷ ರೀ.
ಬೇಡಿಕೆ.
ಮಾನ್ಯ ಅಧ್ಯಕ್ಷರೇ, ಧನಲಕ್ಷ್ಮಿ ಪೂಜಾರಿ ಇವತ್ತೇನು ಪ್ರಶಸ್ತಿ ವಿಜೇತೆ ಕಬಡ್ಡಿಯಲ್ಲಿ ಬಂದಿದ್ದಾರೆ. ನನ್ನ ಕ್ಷೇತ್ರದವರು, ನನ್ನ ಕ್ಷೇತ್ರದ ಮಿಯಾರು ಗ್ರಾಮದವರು. ವಿಶೇಷವಾಗಿ ಆಳ್ವಾಸ್ ವಿದ್ಯಾಸಂಸ್ಥೆಯಲ್ಲಿ ಕಳೆದ 5 ವರ್ಷಗಳಿಂದ ತರಬೇತಿಯನ್ನು ಪಡೆದು ಇವತ್ತು ಕಬಡ್ಡಿಯಲ್ಲಿ ಕರ್ನಾಟಕಕ್ಕೆ ಒಂದು ದೊಡ್ಡ ಕೀರ್ತಿಯನ್ನು ತಂದಿದ್ದಾರೆ. ನಿಮ್ಮ ಮೂಲಕ ಸದನ ಇವತ್ತು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದೆ. ಸರ್ಕಾರ ಅದಕ್ಕೆ ಗೌರವವನ್ನು ಕೂಡ ಕೊಟ್ಟಿದೆ. ಕಬಡ್ಡಿ ಇವತ್ತು ಬಹಳ ಜನಪ್ರಿಯ ಆಗ್ತಿರೋದು ನಾವು ಗಮನಿಸಿದ್ದೇವೆ, ನಿಮ್ಗೆ ಗೊತ್ತಿದೆ. ಹಿಂದೆ ಭಾರತದ ಮಹಿಳಾ ಕಬಡ್ಡಿಯ ಕ್ಯಾಪ್ಟನ್ ಆಗಿ ಕಾರ್ಕಳದ ಮಮತಾ ಪೂಜಾರಿಯು ಕೂಡ ಪ್ರತಿನಿಧಿಸಿದ್ದು ಕೂಡ ನಮ್ಗೆ ನೆನಪಿದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಯುವಕರು, ಮಹಿಳೆಯರು ಕಬಡ್ಡಿಗೆ ಬರ್ತಾ ಇರುವಂತಹ ಈ ಸಂದರ್ಭದಲ್ಲಿ ಸರ್ಕಾರ ಈ ರೀತಿ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರು ಸಾಧನೆಯನ್ನು ಮಾಡಿದ್ದಾರೆ ಅವರಿಗೊಂದು ಸರ್ಕಾರಿ ಉದ್ಯೋಗವನ್ನು ಕೊಡುವಂಥದ್ದು ಬಹಳ ಅಗತ್ಯ ಇದೆ. ನಮ್ಮಲ್ಲಿ 2% ಮೀಸಲಾತಿಯನ್ನು ಕೂಡ ಕ್ರೀಡಾನಲ್ಲಿ ಇಟ್ಟಿದ್ದಾರೆ. ದಯಮಾಡಿ ಮುಖ್ಯಮಂತ್ರಿಗಳು ಇದನ್ನು ಗಮನಿಸಿ ಈ ರೀತಿಯಾದಂತಹ ಪ್ರತಿಭೆಗಳನ್ನು ಗುರುತಿಸುವಂಥದ್ದು ಬಹಳ ಅಗತ್ಯ ಇದೆ. ಆ ಕ್ರಮವನ್ನು ತಗೊಳ್ಬೇಕು ಅಂತೇಳಿ ನಾನು ಅವರಿಗೆ ಅಭಿನಂದಿಸಿ ಇವತ್ತು ನಿಮ್ಮ ಮೂಲಕ ವಿನಂತಿಯನ್ನು ಮಾಡ್ತೇನೆ.
ಅಷ್ಟು ಪ್ರತಿಪಕ್ಷ ನಾಯಕ.
ಅದೇ ರೀತಿ ಅವರಿಗೆ ತರಬೇತಿಯನ್ನು ಕೊಟ್ಟಂತ ತರಬೇತಿದಾರರಿಗೂ ಕೂಡ ನಿಮ್ಮ ಮುಖಾಂತರ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಆಯ್ತು, ಪ್ರತಿಪಕ್ಷ ನಾಯಕ ಮಾತಾಡಿ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಒಂದೇ ಮಿನಿಟ್.
ಆಯ್ತು
ಈಗ ಅವ್ರು ವಿನ್ ಆಗಿದ್ದು ವರ್ಲ್ಡ್ ಕಪ್, ಬಾಂಗ್ಲಾದೇಶ್ ನಡೆದಂತ ವರ್ಲ್ಡ್ ಕಪ್ ಅಲ್ಲಿ ಗೋಲ್ಡ್ ಮೆಡಲ್ ತೆಗಿದ್ದಾರೆ.
ಆಯ್ತು, ಈಗ ಮಾತಾಡ್ತಾರೆ.
ಈಗ ಅದೇ ಬೇರೆ ಬೇರೆ ಸ್ಪೋರ್ಟ್ಸ್ ಆದ್ರೆ, ಬೇರೆ ಕ್ರಿಕೆಟ್ ಆದ್ರೆ ನಾವು ಜಾಸ್ತಿ ಹಣವನ್ನು ಕೊಡ್ತೇವೆ.
ಆಯ್ತು
5 ಲಕ್ಷ ಕೊಟ್ಟಿದ್ದಾರೆ. ಆ ದೊಡ್ಡ ಅಮೌಂಟ್ ಅನ್ನು ಕೊಡುವಂತದ್ದು 1 crore more than
ಆಯ್ತು, ಸರ್ಕಾರ ನಿಮಗೆ
ಅಲ್ಲ, ಕನಿಷ್ಠ ಒಂದು 50 ಲಕ್ಷ ರೂಪಾಯಿ ಆದ್ರೂ ಕೊಡಬೇಕು ಅಂತೇಳಿ
50 lakhs ಏನಾದ್ರು ಕೊಟ್ರೆ, ಒಂದು 50 ಲಕ್ಷ ಕೊಟ್ರೆ
ಆಯ್ತು.
ನಾವು ಮುಖ್ಯಮಂತ್ರಿಗಳ ಹತ್ರ ಬೇಡಿಕೆ ಇಡ್ತಾ ಇದ್ದೇವೆ.
ಒಂದ್ ಸೆಕೆಂಡ್, ಈಗ ಸರ್ಕಾರ ಕೊಡ್ಬೋದು ನಿಮಗೆ,
ನಮ್ದು ಪ್ರಾರ್ಥನೆ, ರಿಕ್ವೆಸ್ಟ್
ಅನುಕೂಲ ಆಗಿದೆ, ಅದನ್ನ ಕೊಡ್ಬೇಕು ಅಂತ ನಾನು ಕೂಡ ವಿನಂತಿಯನ್ನು
ವೈಯಕ್ತಿಕವಾಗಿ ಕೊಡ್ಬೋದು. ಈಗ ಪ್ರಾರಂಭ ಮಾಡಿ.
ನಮ್ದು ಬೆಂಬಲ
ಇಡೀ
ಮಾಡ್ತೇನೆ.
ಇದೆ,
ಕರ್ನಾಟಕದಲ್ಲಿ ಏಕೈಕ
ರಿಕ್ವೆಸ್ಟ್ ಮಾಡ್ತೇನೆ.
ನಮ್ದು ಬೆಂಬಲ ಇದೆ.
ಆಯ್ತು
ಮಹಿಳೆ 50 ಲಕ್ಷ
50 ಲಕ್ಷ ರೂಪಾಯಿ ಆದ್ರೂ
ಆಯ್ತು,
ರೂಪಾಯಿ
ಕೊಡ್ಬೇಕು, ನಮ್ಮ ಬೆಂಬಲ ಇದೆ.
ಮತ್ತೊಂದು ಸರ್ಕಾರಿ ಜಾಬ್ ಒಂದು
ಕೊಡಬೇಕು ಅಂತೇಳಿ ನಾವು ನಿಮ್ಮ ಹತ್ರ ಬೇಡಿಕೆ ಮಾಡ್ತಾ ಇದ್ದೇವೆ.
ಪ್ರತಿಮಾ.
ತೆಗೆದುಕೊಳ್ಳಿ ಸರ್.